ಅದು ಆಗಸ್ಟ್ 9ನೇ ತಾರೀಕು 2024ನೇ ಇಸವಿ. ಇಡೀ ದೇಶವನ್ನೇ ತಲ್ಲಣಗೊಳಿಸಿತ್ತು ಕೋಲ್ಕತ್ತಾ ತರಬೇತಿ ವೈದ್ಯ ಮೇಲಿನ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣ. ದಿನದಿಂದ ದಿನಕ್ಕೆ ಇದು ಹೊಸ ಆಯಾಮಗಳನ್ನ ಪಡೆಯುತ್ತಿತ್ತು. ಹೊಸ ಹೊಸ ಸಾಕ್ಷಿಗಳಿಗೆ ಬೆಳಕು ಬರುತ್ತಿತ್ತು. ಕೋಲ್ಕತ್ತಾ ಟ್ರೈನಿ ಬಲಾತ್ಕಾರ ಮತ್ತು ಮರ್ಡರ್ ಕೇಸ್ನ ಆರೋಪಿ ಮದ್ಯ ಸೇವಿಸಿ ಆಗಾಗ್ಗೆ ಜಗಳವಾಡುತ್ತಿದ್ದ, ಸೆಕ್ಸ್ ವಿಡಿಯೋ ನೋಡುವ ಚಟ ಹೊಂದಿದ್ದ ಎಂಬ ಅಂಶಗಳು ತನಿಖೆಯಲ್ಲಿ ಕೂಡ ಬಯಲಾಗಿತ್ತು. ಆದರೆ ಅದಕ್ಕಿಂತಲೂ ಕ್ರೂರವಾದ ಪ್ರಕರಣವೊಂದು 2022ರಲ್ಲಿ ಉತ್ತರ ಪ್ರದೇಶದ ಬರೇಲಿಯಲ್ಲಿ ಬೆಳಕಿಗೆ ಕೂಡ ಬಂದಿತ್ತು. ಸೀರಿಯಲ್ ಕಿಲ್ಲರ್ನೊಬ್ಬ 40ಕ್ಕೂ ಹೆಚ್ಚು ವಯಸ್ಕರ ಮಹಿಳೆಯನ್ನ ಕೊಂದು ರುಂಡ ಮುಂಡವನ್ನ ಕತ್ತರಿಸಿ ಬಿಸಾಡಿದ್ದ. ಈ ಪ್ರಕರಣಗಳನ್ನು ಗಮನಿಸಿದಾಗ ಕೊಲೆಗಾರನ ಮನಸ್ಸು ಎಷ್ಟು ವಿಕೃತವಾಗಿತ್ತು ಎಂಬುದು ತಿಳಿದು ಬರುತ್ತದೆ. ಕೆಲವು ಕ್ರೈಮ್ ಸಿನಿಮಾಗಳಲ್ಲಿ, ವೆಬ್ ಸೀರಿಯಲ್ಗಳಲ್ಲಿ ಇಂತಹ ಸೈಕೋ ಕಿಲ್ಲರ್ಗಳ ಬಗ್ಗೆ ಆಗಾಗ ನಾವು ಟಿವಿಗಳಲ್ಲಿ, ಓಟಿಟಿಗಳಲ್ಲಿ ನೋಡುತ್ತಾನೆ ಇರುತ್ತೇವೆ. ಇಂತಹ Criminal Mind ಇರುವ ವ್ಯಕ್ತಿಗಳ ಬಗ್ಗೆ ಮನೋವೈಜ್ಞಾನಿಗಳು ಅಂದ್ರೆ ಸೈಕ್ಯಾಟ್ರಿಸ್ಟ್ ಏನಂತಾರೆ ಅನ್ನುವುದನ್ನ ತಿಳಿದುಕೊಳ್ಳೋದು ಕೂಡ ಮುಖ್ಯವಾಗಿರುತ್ತದೆ. ವಿಜ್ಞಾನ ಲೋಕವೆಂಬುದು ಕುತೂಹಲ ಬಗೆದಷ್ಟು ಆಳ. ಇಲ್ಲಿ ಎಲ್ಲದಕ್ಕೂ ಉತ್ತರ ಮಾತ್ರ ಸಿಗುವುದಿಲ್ಲ. ಕೆಲವೊಂದು ಅನುಭವಕ್ಕೆ ಬಂದಾಗ ಮಾತ್ರ ನಂಬಬೇಕಾಗುತ್ತದೆ. ಇಲ್ಲದಿದ್ದರೆ ಅನುಭವಕ್ಕಾಗಿ ಕಾಯಬೇಕಾಗುತ್ತದೆ. ಆದಾಗ್ಯೂ ಕೆಲ ಮನೋವೈಜ್ಞಾನಿಗಳು ಮನುಷ್ಯನಲ್ಲಿ ಮಾನಸಿಕ ವಿಕೃತಿಗಳನ್ನು ಕಂಡಾಗ ಅವುಗಳನ್ನ Criminal Mind ಅನ್ನೋ ಪದಗಳಲ್ಲಿ ಗುರುತಿಸಿ ಅಭಿಪ್ರಾಯವನ್ನ ಪ್ರಕಟಿಸುತ್ತಾರೆ. Criminal Mind ಎನ್ನುವ ಪದವನ್ನ ಮೊಟ್ಟ ಮೊದಲ ಬಾರಿಗೆ 1928ರಲ್ಲಿ ಪರಿಚಯಿಸಲಾಗಿತ್ತು. Journal of Abnormal and Social Psychology ಎಂಬ ಜರ್ನಲ್ ಅಲ್ಲಿ ಇದನ್ನ ಪ್ರಕಟಿಸಲಾಗಿತ್ತು. Criminal Mind ವ್ಯಕ್ತಿಗಳು ಕೇವಲ ಒಬ್ಬೊಬ್ಬರಿಗೆ ಮಾತ್ರವಲ್ಲ, ಇಡೀ ಮಾನವ ಕುಲಕ್ಕೆ ಅಪಾಯಕಾರಿ ಎಂದು ಹೇಳಿದ್ದಾರೆ. Criminal Mind ಎಂಬ ಪದವು ಸುಮಾರು 100 ವರ್ಷಗಳ ಹಿಂದೆಯೇ ಅಸ್ತಿತ್ವಕ್ಕೆ ಬಂದಿದ್ದರೂ ಇಂತಹ ಕೇಸುಗಳು ವಿಜ್ಞಾನ ಲೋಕಕ್ಕೆ ಹಾಗೂ ವಿಜ್ಞಾನಿಗಳಿಗೆ ಸವಾಲಾಗಿಯೇ ಉಳಿದಿವೆ. ಕೆಲ ವಿಜ್ಞಾನಿಗಳು ಇಂತಹ ಮಾನಸಿಕ ಸ್ಥಿತಿಯುಳ್ಳ ವ್ಯಕ್ತಿಗಳನ್ನ ಮುಂಚಿತವಾಗಿಯೇ ಗುರುತಿಸಬಹುದಾ ಅನ್ನೋ ಪ್ರಯತ್ನಕ್ಕೂ ಮುಂದಾಗಿದ್ದಾರೆ. ಅದಕ್ಕಾಗಿ ಮೆದುಳಿನ ಸ್ಕ್ಯಾನರ್ಗಳ ಮೊರೆ ಹೋಗುತ್ತಾರೆ. ತಜ್ಞರ ಪ್ರಕಾರ ಕೆಲವೇ ಕೆಲವು ಲಕ್ಷಣಗಳನ್ನು ನೋಡಿ ಭವಿಷ್ಯದಲ್ಲಿ ಯಾರು ಭಯಾನಕ ಕೊಲೆಗಾರನಾಗಬಹುದು ಅಂತ ಕೂಡ ನಿರ್ಧಾರ ಮಾಡಲು ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಅನೇಕ ಸನ್ನಿವೇಶಗಳಲ್ಲಿ ಒಬ್ಬ ವ್ಯಕ್ತಿ ಪ್ರಚೋದನೆಕಾರಿಯಾಗಿ ತಪ್ಪು ಮಾಡಿಬಿಡುತ್ತಾನೆ. ಆ ತಪ್ಪನ್ನ ಮುಚ್ಚಿ ಹಾಕಲು ಮತ್ತೆ ಮತ್ತೆ ತಪ್ಪುಗಳನ್ನ ಮಾಡುತ್ತಾನೆ ಇರುತ್ತಾನೆ. ಇದನ್ನ ಕೋಲ್ಡ್ ಬ್ಲಡ್ ಎಂದು ಸಹ ಕರೆಯಲಾಗುತ್ತದೆ ಎಂದು ತಜ್ಞರು ತಿಳಿಸುತ್ತಾರೆ. ಸಾಮಾನ್ಯವಾಗಿ ಮನೋವಿಜ್ಞಾನಿಗಳು ಹೇಳುವ ಪ್ರಕಾರ ಕೊಲೆಗಾರನ ಮನಸ್ಥಿತಿ ಹೊಂದಿರುವ ವ್ಯಕ್ತಿಗಳಲ್ಲಿ ಮೆದುಳಿನ ಕಾರ್ಟೆಕ್ಸ್ ಎಂಬ ಭಾಗವು ಸಾಮಾನ್ಯ ವ್ಯಕ್ತಿಗಿಂತ ಕೊಂಚ ಕುಗ್ಗಿರುತ್ತದೆ. ಇದಕ್ಕೆ ಉದಾಹರಣೆಗಳು ಕೂಡ ಇವೆ.
90ರ ದಶಕದಲ್ಲಿ ನ್ಯೂರೋ ಕ್ರಿಮಿನಾಲಜಿಸ್ಟ್ ಆಂಡ್ರಿಯನ್ ರಯಾನ್ ಅವರು ಕೋಲ್ಡ್ ಬ್ಲಡ್ ಕೊಲೆಗಾರನ ಬಗ್ಗೆ ಅಧ್ಯಯನಕ್ಕೆ ಮುಂದಾಗುತ್ತಾರೆ. ಅದಕ್ಕಾಗಿ ಅಮೆರಿಕದ ಜೈಲುಗಳಿಗೆ ಅವರು ತೆರಳುತ್ತಾರೆ. ಆಗ ಕ್ಯಾಲಿಫೋರ್ನಿಯಾ ಇಂತಹ ಕೊಲೆ ಪ್ರಕರಣಗಳಿಗೆ ಹೆಚ್ಚಾಗಿತ್ತು ಹಾಗೂ ಕುಖ್ಯಾತಿಯಾಗಿತ್ತು. ಆದ್ದರಿಂದ ರಯಾನ್ ಅವರು ಇಂತಹವರ ಮೆದುಳಿನ ಜೀವರಸಾಯನ ಕ್ರಿಯೆಯನ್ನ ಅರ್ಥ ಮಾಡಿಕೊಳ್ಳಲು 40ಕ್ಕೂ ಹೆಚ್ಚು ಕೈದಿಗಳ ಪಾಸಿಟ್ರಾನ್ ಎಮಿಷನ್ ಟೊಮೊಗ್ರಫಿ ಅಂದ್ರೆ PIT test ಅನ್ನ ಕೂಡ ನಡೆಸುತ್ತಾರೆ. ಈ ವೇಳೆ ಮೆದುಳಿನ ಹಲವು ಭಾಗಗಳು ಕುಗ್ಗಿರುವುದು ಸ್ಕ್ಯಾನ್ನಲ್ಲಿ ಕಂಡುಬರುತ್ತದೆ. ರಯಾನ್ ತಮ್ಮ ಅಧ್ಯಯನದ ವರದಿ ಬಿಡುಗಡೆ ಮಾಡಿದಾಗ ಅವರು ಜನರು ಆತನನ್ನ ಹುಚ್ಚ ಎಂದು ಕರೆಯಲು ಶುರು ಮಾಡಿದ್ದರು. ಕಾಲಾಂತರದಲ್ಲಿ ಅದನ್ನ ಜನ ಕೂಡ ನಂಬಲು ಪ್ರಾರಂಭಿಸುತ್ತಾರೆ. ಇದಾದ ಸ್ವಲ್ಪ ಸಮಯದ ನಂತರ the anatomy of violence ಎಂಬ ಪುಸ್ತಕವನ್ನ ಅವರು ಹೊರತರುತ್ತಾರೆ. ಅದರಲ್ಲಿ ಡಾಕ್ಟರ್ ರಯಾನ್ ಅಪರಾಧಿಗಳ ಮನಸ್ಸಿನಲ್ಲಿ ತಮ್ಮ 35 ವರ್ಷಗಳ ಅನುಭವವನ್ನ ಕೂಡ ದಾಖಲಿಸಿದ್ದರು. ಅಷ್ಟಕ್ಕೂ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ನಲ್ಲಿ ಅಂದರೆ ಮೆದುಳಿನಲ್ಲಿ ಈ ಕುಗ್ಗುವಿಕೆ ಯಾಕೆ ಆಗುತ್ತದೆ ಅನ್ನುವುದನ್ನ ತಿಳಿದುಕೊಳ್ಳೋದು ಮುಖ್ಯವಾಗಿರುತ್ತದೆ. ವಿಜ್ಞಾನಿಗಳ ಪ್ರಕಾರ ಇದಕ್ಕೆ ಹಲವಾರು ಕಾರಣಗಳಿರಬಹುದು. ಆನುವಂಶಿಕತೆ ಅಂದ್ರೆ ಹೆರಿಡಿಟಿ ಕೂಡ ಆಗಿರಬಹುದು. ಕೆಲವೊಮ್ಮೆ ತಲೆಗೆ ಆಳವಾದ ಪೆಟ್ಟು ಬೀಳುವುದರಿಂದ ಬಾಲ್ಯದಲ್ಲಿ ದೌರ್ಜನ್ಯಕ್ಕೆ ಒಳಗಾದವರು, ಕಷ್ಟದಿಂದ ಜೀವನ ನಡೆಸುವವರು, ಅಂತಹವರಿಗೆ ಈ ರೀತಿ ಸಂಭವಿಸಬಹುದು. ಆದರೆ ಸರಣಿ ಕೊಲೆಗಾರರ ಸ್ಥಿತಿ ಕೊಂಚ ಡಿಫರೆಂಟ್ ಆಗಿರುತ್ತದೆ. ಆದರೂ ಅವರ ಆಲೋಚನೆ, ತಿಳುವಳಿಕೆ ಹಾಗೂ ಒತ್ತಡಕ್ಕೆ ಒಳಗಾದ ಸನ್ನಿವೇಶಗಳು ಇವೆಲ್ಲವೂ ಅವರ ಮನಸ್ಥಿತಿಗೆ ಕಾರಣವಾಗುತ್ತವೆ. ಅಂತಹವರು ತಮ್ಮ ಬಗ್ಗೆ ಬಿಟ್ಟು ಯಾರೊಬ್ಬರ ಬಗ್ಗೆಯೂ ಚಿಂತಿಸುವುದಿಲ್ಲ. ಒಂದು ವೇಳೆ ತಮ್ಮ ಮಾನಸಿಕ ಸ್ಥಿತಿ ತೊಂದರೆಯಾದ್ರೆ ಪ್ಲಾನ್ ಮಾಡಿ ಕೊಲೆ ಮಾಡುತ್ತಾರೆ. ಜೊತೆಗೆ ಕೊಲೆಯ ಪಶ್ಚಾತ್ತಾಪವೂ ಅವರಿಗೆ ಕಾಡುವುದಿಲ್ಲ. ಕೊಲೆ ಮಾಡುವುದಾಗಿ ತಾವೇ ಕೂಡ ಒಪ್ಪಿಕೊಳ್ಳುತ್ತಾರೆ. ಇದೇ ರೀತಿ 2024ರಲ್ಲಿ ಕೋಲ್ಕತ್ತಾ ಟ್ರೈನಿ ವೈದ್ಯ ಬಲಾತ್ಕಾರ ಮತ್ತು ಮರ್ಡರ್ ಆರೋಪಿ ಸಂಜಯ್ ರಾಯ್ ಪ್ರಕರಣವೂ ಕೂಡ ಆಗಿತ್ತು. ಮೂಲಗಳ ಪ್ರಕಾರ ಆರೋಪಿ ಸಂಜಯ್ ರಾಯ್ ಖಾಸಗಿ ಸ್ವಯಂ ಸೇವಕರಾಗಿ ಕೆಲಸ ಮಾಡುತ್ತಿದ್ದ. ಇದೇ ಕಾರಣ ಅವನನ್ನ ಎಲ್ಲರೂ ಫ್ರೆಂಡ್ಸ್ ಆಫ್ ಪೊಲೀಸ್ ಎಂದು ಕೂಡ ಕರೆಯುತ್ತಿದ್ದರು. ಪಶ್ಚಿಮ ಬಂಗಾಳ ಪೊಲೀಸರ ಸಹಕಾರಕ್ಕಾಗಿ ಪ್ರಬಲ ಪೊಲೀಸ ಕಲ್ಯಾಣ ಮಂಡಳಿ ಭಾಗವಾಗಿ ರಚಿಸಿದ್ದ ತಂಡದಲ್ಲಿ ಈ ಸಂಜಯ್ ರಾಯ್ ಕೂಡ ಇದ್ದ. ಇದರಿಂದ ಆಸ್ಪತ್ರೆಗೆ ಪ್ರವೇಶಿಸಲು ಸುಲಭವಾಗಿ ಅವನಿಗೆ ಪ್ರವೇಶ ಇರುತ್ತಿತ್ತು. 2024 ಆಗಸ್ಟ್ 9ನೇ ತಾರೀಕು ಶುಕ್ರವಾರ ಮುಂಜಾನೆ 4 ಗಂಟೆ ಸುಮಾರಿಗೆ ಈ ಸಂಜಯ್ ರಾಯ್ ಆಸ್ಪತ್ರೆ ಒಳಗೆ ಹೋಗಿರುವುದು ಸಿಸಿಟಿವಿ ದೃಶ್ಯಾವಳಿಯಲ್ಲಿ ಗೊತ್ತಾಗುತ್ತದೆ. ಈ ದೃಶ್ಯಾವಳಿಗಳನ್ನ ಪೊಲೀಸರು ಕೂಡ ವಶಪಡಿಸಿಕೊಳ್ಳುತ್ತಾರೆ. ಆರೋಪಿ ಸಂಜಯ್ ರಾಯ್ ಸಂತ್ರಸ್ತ ಮಹಿಳೆ ನಿರಂತರವಾಗಿ ಕಿರುಚುತ್ತಿದ್ದಳು, ಆದ್ದರಿಂದ ತಾನು ಅವಳನ್ನ ಕತ್ತು ಹಿಸುಕಿ ಸಾಯಿಸುವವರೆಗೂ ಬಿಗಿಯಾಗಿ ಹಿಡಿದಿದ್ದೆ ಎಂದು ಹೇಳುತ್ತಾನೆ. ಆದ್ದರಿಂದಲೇ ಸಂತ್ರಸ್ತೆ ತನ್ನ ಕೈಯಿಂದ ತನ್ನನ್ನು ರಕ್ಷಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಸಂಜಯ್ ರಾಯ್ ಆಕೆ ಸಾಯುವವರೆಗೂ ಕತ್ತು ಹಿಸುಕಲು ಇದೇ ಕಾರಣ. ಸಂತ್ರಸ್ತೆ ಕೂಡ ತನ್ನ ರಕ್ಷಣೆಗಾಗಿ ಧ್ವನಿ ಎತ್ತಿದ್ದಳು. ಸಂಜಯ್ ರಾಯ್ಗೆ ಸಿಕ್ಕಿ ಬೀಳುವ ಭಯವಿತ್ತು. ಈ ಕಾರಣಕ್ಕಾಗಿಯೇ ಆತ ತನ್ನ ಕೈಗಳ ಬಲದಿಂದ ಆಕೆಯನ್ನ ಕತ್ತು ಹಿಸುಕಿ ಸಾಯಿಸುತ್ತಾನೆ.
ವೈದ್ಯಕೀಯ ಕಾಲೇಜಿನ ಸೆಮಿನಾರ್ ಹಾಲ್ನಲ್ಲಿ 31 ವರ್ಷದ ಟ್ರೈನಿ ಮಹಿಳಾ ವೈದ್ಯೆಯ ಶವ ಪತ್ತೆಯಾದ ಒಂದು ದಿನದ ನಂತರ ಕೋಲ್ಕತ್ತಾ ಪೊಲೀಸರು ಆಗಸ್ಟ್ 10ರಂದು ಸಂಜಯ್ ರಾಯ್ನನ್ನ ಬಂಧಿಸಿದ್ದರು. ಟ್ರೈನಿ ವೈದ್ಯೆಯ ಶವದ ಬಳಿ ಸಿಸಿಟಿವಿ ದೃಶ್ಯಾವಳಿಗಳು ಮತ್ತು ಬ್ಲೂಟೂತ್ ಸಾಧನ ಪತ್ತೆಯಾದ ನಂತರ ರಾಯ್ನನ್ನ ಬಂಧಿಸಲಾಗಿತ್ತು. ಆತ ಬೆಳಗ್ಗೆ 4 ಗಂಟೆಗೆ ಶವ ಪತ್ತೆಯಾದ ಕಾಲೇಜಿನ ಸೆಮಿನಾರ್ ಹಾಲ್ಗೆ ಪ್ರವೇಶಿಸಿದ ಬಗ್ಗೆ ವರದಿ ಕೂಡ ಆಗಿತ್ತು. ಆಮೇಲೆ ಅವನಿಗೆ ಪಾಲಿಗ್ರಾಫ್ ಟೆಸ್ಟ್ ಕೂಡ ಮಾಡಿದ್ದಾರೆ. ಅಷ್ಟಕ್ಕೂ ಈ ಪಾಲಿಗ್ರಾಫ್ ಟೆಸ್ಟ್ ಏಕೆ ಬೇಕು ಎನ್ನುವ ಪ್ರಶ್ನೆ ಎಲ್ಲರಿಗೂ ಕಾಡುತ್ತದೆ. ಸುಳ್ಳು ಪತ್ತೆ ಮಾಡುವುದರಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ಸು ಕಾಣುತ್ತೆ ಎನ್ನುವ ಬಗ್ಗೆ ಇಲ್ಲಿ ಒಂದಿಷ್ಟು ಮಾಹಿತಿ ನೀಡುತ್ತದೆ. ಈ ಪರೀಕ್ಷೆಯನ್ನು ಸಾಮಾನ್ಯವಾಗಿ ಅಪರಾಧದ ಪ್ರಕರಣದಲ್ಲಿ ಆರೋಪಿಯ ಮೇಲೆ ಮಾಡಲಾಗುತ್ತದೆ. ಆರೋಪಿ ಪದೇ ಪದೇ ತನ್ನ ಹೇಳಿಕೆಯನ್ನು ಬದಲಾಯಿಸುತ್ತಿದ್ದರೆ, ಆತನ ಮೇಲೆ ಸಿಕ್ಕಾಪಟ್ಟೆ ಡೌಟ್ ಇದ್ದಾಗ ಇಂತಹ ಪರೀಕ್ಷೆಯನ್ನ ನಡೆಸಲಾಗುತ್ತದೆ. ಹಾಗೆಂದು ಎಲ್ಲಾ ಆರೋಪಿಗಳ ಪರೀಕ್ಷೆಯನ್ನು ನಡೆಸಲು ಸಾಧ್ಯವಿಲ್ಲ. ಏಕೆಂದರೆ ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ಇಂಥ ಪರೀಕ್ಷೆಗೆ ಒಳಗಾಗುವ ಆರೋಪಿಗಳು ಇದಕ್ಕೆ ಒಪ್ಪಿಗೆ ಕೊಡಬೇಕಾಗುತ್ತದೆ. ಒಂದು ವೇಳೆ ಆರೋಪಿ ಈ ಪರೀಕ್ಷೆಗೆ ಒಳಗಾಗಲು ಒಪ್ಪಿಗೆ ಸೂಚಿಸದೆ ಹೋದರೆ, ಆಗಲೂ ಪರೀಕ್ಷೆ ಮಾಡಿದರೆ ಭಾರತೀಯ ಸಂವಿಧಾನ ಆರ್ಟಿಕಲ್ 20(3ರ ಪ್ರಕಾರ ಇದು ಕಾನೂನು ವಿರೋಧಿ ಅಂತ ಆಗುತ್ತದೆ. ಆರೋಪಿ ಸಂಜಯ್ ರಾಯ್ ವೈದ್ಯಕೀಯ ಪರೀಕ್ಷೆಯ ವೇಳೆಯಲ್ಲೂ ಇದನ್ನ ಬಹಿರಂಗಪಡಿಸಿದ್ದಾನೆ. ಆರ್ಜಿಕರ್ ಮೆಡಿಕಲ್ ಕಾಲೇಜಿನಲ್ಲಿ ಟ್ರೈನಿ ವೈದ್ಯೆಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ ಪ್ರಕರಣದಲ್ಲಿ ಸಂಜಯ್ ರಾಯ್ ಪ್ರಮುಖ ಆರೋಪಿ. ಸಂಜಯ್ ರಾಯ್ ಅವನನ್ನ ಪಾಲಿಗ್ರಾಫ್ ಪರೀಕ್ಷೆ ಸಮಯದಲ್ಲಿ ಒಬ್ಬ ವ್ಯಕ್ತಿ ಪ್ರಶ್ನೆಗೆ ಉತ್ತರಿಸುವಾಗ ಅವನ ದೈಹಿಕ ಪ್ರಕ್ರಿಯೆಗಳು ಯಂತ್ರದ ಸಹಾಯದಿಂದ ಅಳೆಯಲಾಗುತ್ತದೆ ಮತ್ತು ಅವನು ಸತ್ಯವನ್ನ ಹೇಳುತ್ತಿದ್ದಾನೋ ಅಥವಾ ಸುಳ್ಳು ಹೇಳುತ್ತಿದ್ದಾನೋ ಎಂದು ಕೂಡ ಕಂಡುಬರುತ್ತದೆ. ರಾಯ್ ಮತ್ತು ಘೋಷ್ ಸೇರಿದಂತೆ 7 ಮಂದಿಗೆ ಸುಳ್ಳು ಪತ್ತೆ ಪರೀಕ್ಷೆ ನಡೆಸಲು ಸಿಬಿಐ ನ್ಯಾಯಾಲಯದಿಂದ ಅನುಮತಿಯನ್ನ ಕೂಡ ಪಡೆದಿತ್ತು. ಪ್ರಾಯೋಗಿಕ ಸಮಯದಲ್ಲಿ ಈ ಪರೀಕ್ಷೆಯನ್ನು ಸಾಕ್ಷಿಯಾಗಿ ಬಳಸಲಾಗುವುದಿಲ್ಲ. ಆದರೆ ಅದರ ಫಲಿತಾಂಶಗಳು ಮುಂದಿನ ತನಿಖೆಯಲ್ಲಿ ಸಿಬಿಐಗೆ ನಿರ್ದೇಶನವನ್ನ ನೀಡುತ್ತವೆ. ನೋಡಿದಿರಾ ಸ್ನೇಹಿತರೆ, ಈ ಕ್ರಿಮಿನಲ್ಗಳ ಮೈಂಡು ಯಾವ ರೀತಿ ಇರುತ್ತದೆ ಎಂದು. ಯಾವುದಕ್ಕೂ ಇಂತಹವರಿಂದ ದೂರ ಇರುವುದು ಒಳ್ಳೆಯದು. ಆದರೆ ಯಾರು Criminal Mind ಅಂತ ಹೇಗೆ ಪತ್ತೆ ಹಚ್ಚುವುದು ಕೂಡ ಒಂದು ಕಷ್ಟದ ಕೆಲಸವೇ. ನಿಜಕ್ಕೂ ಈ ಮಾಹಿತಿ ನಿಮಗೆ ಸಹಾಯವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರ ಜೊತೆ ಶೇರ್ ಮಾಡಿ.